ಮತ್ತು ಈ ಬೇರೆ ಬೇರೆ ಈ ಮಾನಸಿಕ ಆರೋಗ್ಯಗಳು ಅದ್ರ ಬಗ್ಗೆ ನಾವು ತಿಳ್ಕೊಂಡು ಇದೆಲ್ಲ ಅವರ ಬದುಕಿನ ಮೇಲೆ ದೊಡ್ಡ ಪರಿಣಾಮ. ಒಬ್ಬ ಇಂಡಿವಿಜುವಲ್ಗೆ ನಾವು ಅದನ್ನು ಸರಿಯಾದ ಐಡೆಂಟಿಫೈ ಮಾಡಿ ಅವರಿಗೆ ಕರೆಕ್ಟಾಗಿ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಅವನು ಹೆಚ್ಚು ಅವರ ಒಂದು ಉತ್ಪಾದನೆ ಶಕ್ತಿ ಹೆಚ್ಚಾಗ್ತದೆ. He becomes productive. ಇಲ್ಲದೆ ಹೋದ್ರೆ ಅವ್ರಿಗೆ ಏನು ಕೆಪಾಸಿಟಿ ಇರ್ತದೆ ಅದನ್ನ ಅವ್ರಿಗೆ ಮುಟ್ಟಕ್ಕಾಗೋದಿಲ್ಲ. ಅವ್ರ ಕೆಲಸದಲ್ಲಿ ಸರಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ ಅಥವಾ ಕೆಲಸದ ಹೊರಗೆ ಬಂದ್ಬಿಡ್ತಾರೆ. ಸೊ ಇದೆಲ್ಲ ಮೆಂಟಲ್ ಸ್ಟ್ರೆಸ್ಸು ಮತ್ತು ಈ ಎಲ್ಲ ಇಶ್ಯೂಸನ್ನು ನಾವು ನಾವು ಕವರ್ ಮಾಡ್ತಕ್ಕಂಥದ್ದಕ್ಕೆ ಇದೆಲ್ಲ ಹೇಳಿದ್ವಿ. ಮತ್ತು ಬೇರೆ ಬೇರೆ ಇವತ್ತು ಏನು ಈ liver disease, fatty liver disease ಇರ್ಬೋದು, ಅಥವಾ ನಮ್ಮ ಶ್ವಾಸಕೋಶದ ಕಾಯಿಲೆ, ಈ ಥರ ಮತ್ತು ರಕ್ತಹೀನತೆ, ಇದೆಲ್ಲವನ್ನು ಕೂಡ ಸುಮಾರು ಈಗ ನಾವು ಮೊದಲು ಏನು ಆದ್ಯತೆ ಇತ್ತು ಅಂತ ಹೇಳಿದ್ರೆ ಒಂದು ಆರು, ಕೇವಲ ಆರು ಅಸಾಂಕ್ರಾಮಿಕ ರೋಗಗಳನ್ನ ಪತ್ತೆ ಹಚ್ಚಬೇಕು ಅಂತ ಇತ್ತು. ಈಗ ಇದರಲ್ಲಿ ನಾವು ತಗೊಂಡ್ಬಂದಿರೋದು ಹದಿನಾಲ್ಕು ಅಸಾಂಕ್ರಾಮಿಕ ರೋಗಗಳನ್ನ ಈಗ ಇನ್ಕ್ಲೂಡ್ ಮಾಡಿದೀವಿ, ಆಯ್ತಾ? ಸೊ ಇದು ಇವತ್ತು ಬಹಳ ಒಂದು ವಿಸ್ತರಣೆ ಕೂಡ ಆಗಿದೆ. ಹದಿನಾಲ್ಕು ಈಗ ರೋಗಗಳನ್ನ ಪತ್ತೆ ಹಚ್ಚುವಂಥದ್ದು, ಚಿಕಿತ್ಸೆ ಯಾವ ರೀತಿ ನೀಡಬೇಕು ಮತ್ತು ಹೇಗೆ ಅವರಿಗೆ ನಾವು ಇದೆಲ್ಲ ಉಚಿತವಾಗಿ ನಮ್ಮ ಜನರಿಗೆ ಸಿಗುವಂತ ವ್ಯವಸ್ಥೆ. ಸೊ ಇದು ದೊಡ್ಡ ಒಂದು ಜವಾಬ್ದಾರಿ, ದೊಡ್ಡ ಒಂದು ಆಕಾಂಕ್ಷೆ, ಮಹತ್ವಾಕಾಂಕ್ಷೆ ಅಂತ ಹೇಳ್ಬೋದು. ಮಹತ್ವಾಕಾಂಕ್ಷೆ ಇಟ್ಕೊಂಡು ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಅದಕ್ಕೆ ಇದರಲ್ಲಿ ನಮ್ಮ ಇಲಾಖೆಯ ಏನು ನೀವುಗಳಿದ್ದೀರಾ, ನಮ್ಮ ಆಫೀಸರ್ಸು ಮತ್ತು ಡಾಕ್ಟರ್ಸು ಮತ್ತು ಇನ್ನಿತರ ಎಲ್ಲ ಅರವೈದ್ಯಕೀಯ ವೈದ್ಯಕೀಯ ಎಲ್ಲ ಸಿಬ್ಬಂದಿ, ಇವು ನಿಮ್ಮ ಇದರಲ್ಲಿ ಇನ್ವಾಲ್ವ್ಮೆಂಟ್ ಮೇಲೆ ಹೋಗ್ತದೆ ಇದು. ನಾನು ಇದೆಲ್ಲ ಕೊಟ್ಟು ನಿಮಗೆ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಅವರಿಗೆ ತರೋದಕ್ಕೆ ಸಾಧ್ಯ ಆಗ್ತದೆ. ಅದು ಬಹಳ ಮುಖ್ಯ. ಇಲ್ಲದೆ ಹೋದ್ರೆ ಸುಮ್ಮನೆ ನಾವು ಯಾವುದೋ ಒಂದು ಕಾರ್ಯಕ್ರಮ ಘೋಷಣೆ ಮಾಡಿ ಅಲ್ಲಿ ಹೋಗಿ ಔಷಧಗಳು ಯಾ ನೀವೇನು ಟ್ರೈನಿಂಗ್ ತಗೊಂಡು ಹೋಗ್ತೀರಾ. ಸೊ ಟ್ರೈನಿಂಗ್ ತಗೊಂಡು ಹೋದ ನಂತರ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ಇದೇ ತರ ಕಾರ್ಯಾಗಾರವನ್ನ ಮಾಡಿ ಅಲ್ವಾ, ಎಲ್ಲರೂ ಕೂಡ ಇದೇ ತರ ಕಾರ್ಯಾಗಾರವನ್ನ ಮಾಡಿ ಅಲ್ಲಿ ನಮ್ಮ ಯಾರು ಇದರಲ್ಲಿ ಭಾಗಿಯಾಗತಕ್ಕಂಥ ಆಶಾ, ಪಿ ಎಚ್ ಸಿ ಒ ಅವ್ರನ್ನೆಲ್ಲರೂ ಕೂಡ ಅವರ ಜವಾಬ್ದಾರಿ ಸ್ಪೆಸಿಫಿಕ್ ಆಗಿ ಏನಿದೆ ಅಂತ ಅವರಿಗೆ ತಿಳುವಳಿಕೆ ನೀಡುವಂಥದ್ದು, ಅದು ಮಾಡುವಂಥದ್ದು ಬಹಳ ಮುಖ್ಯ ಆಗ್ತದೆ. ಸೊ ನೀವುಗಳು ಇದರ ಓನರ್ಶಿಪ್ ತಗೋಬೇಕು. Because it is a ಇದೇನಂತ ಹೇಳಿದ್ರೆ ಇದರಲ್ಲಿ ನಮ್ಗೆ ಇಮಿಡಿಯೇಟು ಬೆನಿಫಿಟ್ ಸಿಗದೆ ಇರ್ಬೋದು, ಅಥವಾ ನಮಗೆ ನೋಡಿದ ತಕ್ಷಣ ಜನ ನಮಗೆ ಮೆಚ್ಚುಗೆ ವ್ಯಕ್ತಪಡಿಸದೇ ಇರ್ಬೋದು. ಯಾಕೆಂದ್ರೆ ಜನರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಆಸ್ಪತ್ರೆ ಕಟ್ಟಿ ಉದ್ಘಾಟನೆ ಮಾಡಿದ್ರೆ ನಮಗೆ ಪ್ರಶಂಸೆ ಅಲ್ವಾ, ಏ ಬಂದ್ರು ಮಿನಿಸ್ಟರ್ ಬಂದ್ರು, ಅವ್ರು ಬಂದ್ರು, ಎಮ್ ಎಲ್ ಎ ಬಂದ್ರು, ಅವ್ರು ಉದ್ಘಾಟನೆ ಮಾಡಿದ್ರು, ಅಥವಾ ಹೊಸ ಒಂದು ಎಂ ಆರ್ ಐ ಮೆಷಿನ್ ಕೊಟ್ಟು, ಅಥವಾ ಸಿ ಟಿ ಸ್ಕ್ಯಾನ್ ಮೆಷಿನ್ ಕೊಟ್ಟಿದ್ದೀವಿ, ಅಥವಾ ಇನ್ನೊಂದೇನೋ ಮಾಡಿದೀವಿ, ಅದೇ ಇಮಿಡಿಯೇಟ್ಲಿ ನಮಗೆ ಒಳ್ಳೆ ಒಂದು ಪಿ ಆರ್ ಎಕ್ಸರ್ಸೈಸ್ ಆಗ್ತದೆ, ಅದು ಆಗ್ತದೆ, ಕೆಲಸನೂ ಆಗ್ತದೆ, ಮತ್ತು ನಮಗೆ ಇಮಿಡಿಯೇಟ್ ಆಗಿ ಜನರಿಂದ ಪ್ರಶಂಸೆ ಸಿಕ್ಬಿಡ್ತದೆ, ಏ ಎಲ್ಲ ಮಾಡ್ತಾ ಇದಾರಪ್ಪ ಅಂತ. ಇದು ಅಷ್ಟು ಗೊತ್ತಾಗೋದಿಲ್ಲ.
ಯಾಕಂದ್ರೆ ಇದರಲ್ಲಿ ಜನರಿಗೆ ಅಷ್ಟು ಸುಲಭವಾಗಿ ಅರ್ಥನೂ ಆಗೋದಿಲ್ಲ, ಮತ್ತೆ ಇದು ಅಷ್ಟು ಸ್ಪಷ್ಟವಾಗಿ ನಾವು ಜನರ ಮುಂದೆ ತೋರ್ಸಕ್ಕಾಗಲ್ಲ. ಬಟ್ ಇದು ಲಾಂಗ್ ಟರ್ಮ್ ಪ್ರೋಗ್ರಾಮ್. ಈಗ ನಾವು ಇದನ್ನು ಸಮರ್ಪಕವಾಗಿ ಒಂದು ವರ್ಷ ಈಗ ಏನು ನಾವು ಪ್ರಾರಂಭ ಮಾಡ್ತೀವಿ, ಇದನ್ನು ನಾವು ಸಮರ್ಪಕವಾಗಿ ಇದರ ರಿಸಲ್ಟ್ ಗೊತ್ತಾಗಬೇಕು ಅಂತ ಹೇಳಿದ್ರೆ minimum three years four years ಬೇಕಾಗುತ್ತೆ. What is the outcome of this program? Immediate result ಅಂತೂ ಗೊತ್ತಾಗಲ್ಲ. ಈಗ ಬಿಲ್ಡಿಂಗ್ ಫೌಂಡೇಶನ್ ಸ್ಟೋನ್ ಮಾಡಿ ನಾವು ಕಟ್ಟಿಕೊಟ್ಟು ಒಂದು ವರ್ಷ ಉದ್ಘಾಟನೆ ಮಾಡಿದ್ರೆ ಇಮಿಡಿಯೇಟ್ ರಿಸಲ್ಟ್. ಇದು ಇಮಿಡಿಯೇಟ್ ರಿಸಲ್ಟ್ ನಾವು ಹೇಳಕ್ಕಾಗಲ್ಲ. ಇದು ಇದರಲ್ಲಿ ರಿಸಲ್ಟ್ ಯಾವ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ it is a long term ಏನು ಬೆನಿಫಿಟ್ ಇರುವಂತ ಪ್ರೋಗ್ರಾಮ್. ಸೊ ನಮ್ಮ ಪಾಪ್ಯುಲೇಷನ್ಸ್ ಅಲ್ಲಿ ಜಾಗೃತಿ, ಅವೇರ್ನೆಸ್, ನಮ್ಮ ಸಿಬ್ಬಂದಿಯಲ್ಲಿ ಅವರಲ್ಲೂ ಕೂಡ ಇದರ ಸೀರಿಯಸ್ನೆಸ್, ಇದರ ಮಹತ್ವ ಏನಿದೆ ಅದನ್ನು ಅವರಲ್ಲಿ ನಮ್ಮ ವರ್ಕರ್ಸ್ ಕೂಡ ಅದರ ಒಂದು ಮಹತ್ವ ಗೊತ್ತಾಗಬೇಕು. ಇಲ್ಲದೆ ನೀವು ಸುಮ್ಮನೆ ಇದನ್ನ ಸರ್ಕಾರಿ ಕಾರ್ಯಕ್ರಮ ಮಾಡ್ದಂಗೆ ಸುಮ್ಮನೆ ಏನೋ ಮಾಡ್ದಂಗೆ ಮಾಡಿದ್ರೆ ಆಗೋದಿಲ್ಲ. It has to be taken up very seriously. So ನಿಮ್ ನಿಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಖಂಡಿತ ಮಾನಿಟರ್ ಮಾಡ್ತಾರೆ, ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತದೆ. ಸೊ ಇದು ಸ್ಪಷ್ಟವಾದಂತ ಇದಕ್ಕೇನು ಇದೇನು ನಾನೇನು ಇದೇನು ಗೊತ್ತಿಲ್ಲದೆ ಇರೋದು ವಿಷಯ ಏನಲ್ಲ, ಸಾರ್ವಜನಿಕವಾಗಿ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಅಂಡ್ ಇದಕ್ಕೆ ಸೈಂಟಿಫಿಕ್ ಫೈಂಡಿಂಗ್ಸ್ ಕೂಡ ಇದೆ. ಮತ್ತೆ ಜನರ ಲೈಫ್ ಸ್ಪ್ಯಾನ್ ಹೆಚ್ಚಾಗ್ತಾ ಇರೋದ್ರಿಂದ ರೋಗಗಳು ಕೂಡ ಹೆಚ್ಚಾಗ್ತದೆ. ಯಾಕಂದ್ರೆ ಈಗ ಮೊದಲೆಲ್ಲ ಮೂವತ್ತೆರಡು ಮೂವತ್ನಾಲ್ಕು ಆವರೇಜ್ ಲೈಫ್ ಸ್ಪ್ಯಾನ್ ಇರ್ತಾ ಇತ್ತು ಸ್ವತಂತ್ರ ಬಂದಾಗ, ಈಗ ಆಲ್ಮೋಸ್ಟ್ ಸೆವೆಂಟಿ ಇಯರ್ಸ್ ಮುಟ್ಟಿದ್ದೀವಿ. ಸೊ ಲೈಫ್ ಸ್ಪ್ಯಾನ್ ಹೆಚ್ಚಾದಾಗ ಹೆಚ್ಚಾದಾಗೆಲ್ಲ ಕಾಯಿಲೆಗಳು ಕೂಡ ಸಹಜವಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಯಾರಿಗಾದ್ರೂ ಕೂಡ ಒಂದು ಕಾಯಿಲೆ ಬರುವಂಥದ್ದು ಅದು ಕೂಡ ಬರ್ತದೆ. ಸೊ ಇದಕ್ಕೆ ನಾವು ಏನಂತ ಹೇಳಿದ್ರೆ ಜನರಿಗೆ ಸಮಸ್ಯೆ ಏನಾಗ್ತಾ ಇದೆ, ಒಂದು ಹೇಗೆ ಪ್ರಿವೆಂಟ್ ಮಾಡೋದಕ್ಕೆ ಅವರ ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೋಬೇಕು, ಅವರ ಒಂದು ಅಭ್ಯಾಸಗಳನ್ನ ಸರಿಪಡಿಸ್ಕೋಬೇಕು. ಅದು ಒಂದು ಅದು ಒಂದು ಕಡೆ. ಅದನ್ನ ನಾನು ನಾವು ಅಡ್ವೈಸ್ ಮಾಡ್ಬೋದು ಜನರಿಗೆ, ನಾವು ಸಲಹೆಗಳು ಕೊಡ್ಬೋದು, ಜನರನ್ನ ಜಾಗೃತಿಯನ್ನ ಮೂಡಿಸುವಂಥದ್ದು ಆಗ್ಬೋದು. ಆದ್ರೆ ನಾವು ಅದು ಹೋಗಿ ಒತ್ತಾಯಪೂರ್ವಕವಾಗಿ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಎರಡನೇ ಹಂತ ಏನಿದೆ ಅಂತ ಹೇಳಿದ್ರೆ, ನಾವು ಅವರಿಗೆ ಯಾರಿಗಾದ್ರೂ ಈಗ ಮಧುಮೇಹ ಮತ್ತು ರಕ್ತ ಒತ್ತಡ ಅದು ಇದ್ದಾಗ ಅದನ್ನ ನಾವು ಮೊದಲೇ ಪತ್ತೆ ಹಚ್ಚಿ ಅದನ್ನ ನಾವು ನಿಯಂತ್ರಣ ಮಾಡಕ್ ಶುರು ಮಾಡಿದ್ರೆ ಅನೇಕ ರೋಗಗಳು ಕಂಟ್ರೋಲ್ ಬರ್ತದೆ. ಅದು ತಮಗೆಲ್ಲ ಕೂಡ ಗೊತ್ತಿದೆ. ಆದ್ರೆ ಇದು ನಮ್ಮಲ್ಲಿ ಅನೇಕ ಜನರಿಗೆ ಅವ್ರಿಗೆ ಈ ಶುಗರ್ ಸಕ್ಕರೆ ಕಾಯಿಲೆ ಇದೆ ಅಂತಾನೆ ಗೊತ್ತಿರೋದಿಲ್ಲ, ಅಥವಾ ರಕ್ತದ ಈ ಬ್ಲಡ್ ಪ್ರೆಷರ್ ಇದೆ ಅಂತಾನೆ ಗೊತ್ತಿರೋದಿಲ್ಲ. ಗೊತ್ತಿದ್ರು ಕೂಡ ಅದ್ರ ಬಗ್ಗೆ ನಿರ್ಲಕ್ಷ್ಯ ಕೂಡ ವಹಿಸ್ತಾರೆ. ಸೊ ನಾವು ನಮ್ಮ ಕಡೆಯಿಂದ ಅದನ್ನ ಒಂದು ಒಂದು ಪ್ರೈಮರಿ ಅದನ್ನ ನೋ ಅದನ್ನ ನಾವು ಪತ್ತೆ ಹಚ್ಚಿ ಅವ್ರಿಗೆ ಯಾವ ರೀತಿಯಾದ ಚಿಕಿತ್ಸೆ ಕೊಡಬೇಕು, ಔಷಧಿಗಳು ಕೊಡಬೇಕು, ಉಚಿತವಾಗಿ ಕೊಡಿಸುವಂಥದ್ದು, ಮತ್ತು ಅದನ್ನ ಮಾನಿಟರ್ ಆಗ್ಬೇಕು. ಸಿ ನಾವು ಯಾವುದೋ ಒಂದು ಟೈಮಲ್ಲಿ ಯಾರನ್ನೋ ಚೆಕ್ ಮಾಡ್ತೀವಿ, ಅವ್ರಿಗೆ ಬಿ ಪಿ ಇದೆ, ಅವ್ರಿಗೆ ಶುಗರ್ ಇದೆ, ಏನೋ ಆಯ್ತು, ಆ ಸಮಯಕ್ಕೆ ಒಂದ್ಸಲ ನಾವು ಅವ್ರಿಗೆ ಮೆಡಿಸಿನ್ ಕೊಟ್ಬಿಡ್ತೀವಿ, ಆಮೇಲೆ ಅವ್ರು ಬರ್ತಾ ಬಂದು ತಗೊಳ್ತಾರೋ ಇಲ್ಲವೋ ಏನೋ ಗೊತ್ತಾಗೋದಿಲ್ಲ. ಸೊ ಅವರನ್ನ ನಾವು ನಮ್ಮಲ್ಲಿ ಒಂದು ಮಾನಿಟರ್ ಆಗ್ಬೇಕು ಅಟ್ಲೀಸ್ಟ್. ಅದಕ್ಕೊಂದು ಪ್ರೋಟೋಕಾಲ್ ಇಟ್ಕೊಂಡು ಯಾರು ನಮ್ಮ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ಅವರು ಸರಿಯಾಗಿ ಅದನ್ನು ತಗೊಂಡು ಹೋಗ್ತಾ ಇದಾರಾ ಇಲ್ವಾ. ಸೊ ಆ ಮಾನಿಟರಿಂಗ್ ಮೆಕ್ಯಾನಿಸಮ್ ಕೂಡ ನಮ್ಮಲ್ಲಿ ಒಂದು ವ್ಯವಸ್ಥೆ ಬೇಕು. ಅದನ್ನು ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಗೃಹ ಆರೋಗ್ಯದ ಪ್ರೋಗ್ರಾಮ್ ಅಲ್ಲಿ ಇದೆ. ಮತ್ತು ಏನು ಅನೇಕ ಜನರಿಗೆ ನಾವು ಬೇಗ ಅದನ್ನ ಪತ್ತೆ ಹಚ್ಚಿದ್ರೆ, ಈಗ ಯಾವುದೋ ಒಂದು ಓರಲ್ ಕ್ಯಾನ್ಸರ್ ಇರ್ಬೋದು, ಸ್ತನ ಕ್ಯಾನ್ಸರ್ ಇರ್ಬೋದು, ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಅಂಥದ್ದೆಲ್ಲ ನಾವು ಬೇಗ ಅವರಲ್ಲಿ ತಪಾಸಣೆ ಮಾಡಿ ನಮಗೆ ಸಂಶಯ ಬಂದು ಅದಕ್ಕೆ ಯಾವ ರೀತಿಯಾಗಿ ನಾವು ಅದನ್ನ ಐಡೆಂಟಿಫೈ ಮಾಡಬೇಕು, ಅದನ್ನ ನಾವು ಬೇಗ ಮಾಡಿದ್ರೆ ಅವ್ರಿಗೆ ಗುಣ ಆಗೋದು ಕೂಡ ಸಾಧ್ಯ ಆಗ್ತದೆ ಸುಲಭವಾಗಿ, ಮತ್ತು ಖರ್ಚು ಕಮ್ಮಿ ಆಗ್ತದೆ. ಖರ್ಚು ನಮ್ಮ ಸರ್ಕಾರಕ್ಕೇನೆ ಕಮ್ಮಿ, ಯಾಕಂದ್ರೆ ನಾವೆಲ್ಲ ಅವರ ನಮ್ಮ ಪೇಷಂಟ್ಸ್, ನಾವು ಅವರನ್ನ ಬೇಗ ಹಿಡಿದು ನಾವು ಅವ್ರಿಗೆ ಟ್ರೀಟ್ ಮಾಡಿದ್ರೆ ನಮಗೂ ಕೂಡ ಖರ್ಚು ಕಮ್ಮಿ ಆಗ್ತದೆ. Because ಇಲ್ಲದೆ ಅವ್ರು ನಮ್ಮ ಆಸ್ಪತ್ರೆಗೆ ಬಂದವರು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋಬೇಕು, ಡಯಾಲಿಸಿಸ್ ತಗೋಬೇಕು, ಅಥವಾ ಸರ್ಜರಿ ಮಾಡಿಸ್ಕೋಬೇಕು, ಆಂಜಿಯೋಪ್ಲಾಸ್ಟಿ ಮಾಡ್ಕೋಬೇಕು, ಏನಾದ್ರೂ ಒಂದು ಬರ್ತದೆ. ಸೊ ಅಲ್ಟಿಮೇಟ್ಲಿ ಇದು ಗೌರ್ಮೆಂಟ್ಗೆನೆ ಎಕ್ಸ್ಪೆಂಡಿಚರ್. ಈ ಎಕ್ಸ್ಪೆಂಡಿಚರ್ ಒಂದ್ ಕಡೆ ನಾವು ಮಾಡ್ತಾ ಇದ್ರು, ಇದು ನಾವು ಏನೇ ಏನೇ ಪತ್ತೆ ಹಚ್ಚಿ ಬೇಗ ಅದನ್ನ ಕ್ಯೂರ್ ಮಾಡಿದ್ರೆ ಅದು ಆ ಕುಟುಂಬ ಕೂಡ ಬಹಳ ಅನುಕೂಲ ಆಗ್ತದೆ ನ್ಯಾಚುರಲಿ. ಯಾಕಂದ್ರೆ ಅವರು ಸುಲಭವಾಗಿ ಚಿಕಿತ್ಸೆ ಪಡ್ಕೊಂಡು ಅವ್ರು ಹೊರಗೆ ಬಂದ್ಬಿಡ್ತಾರೆ ಮತ್ತು ಅದು ದೊಡ್ಡ ಒಂದು ಜೀವವನ್ನು ಉಳಿಸುವಂಥದ್ದು ಆಗ್ತದೆ. ಮತ್ತು ಅವ್ರಿಗೆ ಅವ್ರಿಗೂ ಕೂಡ ಆರ್ಥಿಕ ಒಂದು ಸಂಕಷ್ಟದಿಂದ ಅಷ್ಟು ತೀವ್ರ ಸಂಕಷ್ಟಕ್ಕೆ ಹೋಗೋದಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.